ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ನಾನು ರಮ್ಯಾ. ಇಂದಿನ ವಿಡಿಯೋನಲ್ಲಿ ಮೇಯ್ನಾಗಿ ನಿಮ್ಮ ವ್ಯಕ್ತಿಯ ಒಂದು Current Love Mood ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಓಕೆ, ಸೊ ಇವತ್ತಿನ ಟ್ಯಾರೋ ರೀಡಿಂಗ್ ಸಹ ಆ ಒಂದು ಟಾಪಿಕ್ಕಿನ ಮೇಲೆ ಆಗಿರುತ್ತೆ. ಸೊ ಏನಪ್ಪ ಅಂತಂದರೆ, ಸಿ, ನೀವು ಕೆಲವೊಮ್ಮೆ ಏನಾಗುತ್ತೆ, ಎಷ್ಟೋ ಜನ ತುಂಬಾ ಹಚ್ಕೊಂಡಿರ್ತೀರ ಒಂದು ವ್ಯಕ್ತಿನ, ಆ ವ್ಯಕ್ತಿನ ಬಿಟ್ಟಿರೋದಕ್ಕೆ ಆಗೋದಿಲ್ಲ, ಅಥವಾ ಆ ವ್ಯಕ್ತಿ ಏನಾದ್ರು ಒಂದು ದಿನ ಟೆಕ್ಸ್ಟ್ ಮಾಡದೇ ಇದ್ರೆ ಅಥವಾ ಒಂದು ದಿನ ಮೆಸೇಜ್ ಮಾಡದೇ ಇದ್ದರೆ ನಿಮ್ಗಿರೋದಕ್ಕೆ ಆಗೋದಿಲ್ಲ. ಓಕೆ, ಅಯ್ಯೋ ಏನಾಯಿತು ಏನು ಅನ್ನೋ ತುಂಬ ಒಂದು ಗಾಬರಿ ಅಂತಕ್ಕಂಥದ್ದು ಶುರು ಆಗ್ಬಿಡುತ್ತೆ. ಯಾಕಂದರೆ ಆ ಒಂದು ಅಟ್ಯಾಚ್ಮೆಂಟ್ ಅಂತಕ್ಕಂಥದ್ದು ಅಷ್ಟು ಡೀಪಾಗಿ ಹೋಗಿರುತ್ತೆ ಅಲ್ವಾ? ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಆ ಒಂದು ಪರ್ಸನ್ಗೋಸ್ಕರ ಎಷ್ಟು ಅಳ್ತೀರಾ, ಎಷ್ಟು ಒಂದು ಯಾರೆಲ್ಲ especially no communication, no contact ಝೋನಲ್ಲಿದ್ದೀರಾ ಅವ್ರಿಗೆ ಇದು ತುಂಬಾ ರೆಫರ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನೀವೇನು ನೋವು ತಿಂತಾ ಇದ್ದೀರಾ, ವ್ಯಕ್ತಿ ಸಹ ಅದೇ ಥರ ನೋವು ತಿಂತಾ ಇದ್ದೀರಾ, ಅಥವಾ ಅವರ ಒಂದು ಭಾವನೆಗಳಂತಕ್ಕಂಥದ್ದು ನಿಮ್ಮ ಬಗ್ಗೆ ಯಾವ ಥರ ಇರಲಿದೆ ಈ ಒಂದು ವಿಚಾರವಾಗಿ ಕುರಿತಾಗಿ ಅನ್ನೋದನ್ನು ಇವತ್ತಿನ ರೀಡಿಂಗ್ ಮುಖಾಂತರ ನಾವು ತಿಳ್ಕೊಳ್ಳೋಣ. ಓಕೆ, ಸೊ ಯಾರೆಲ್ಲ ಎಸ್ಪೆಷಲಿ ಮೇಡಮ್ ಅವ್ರು ಬ್ಲಾಕ್ ಮಾಡಿದ್ದಾರೆ, ನೋ ಕಾಂಟ್ಯಾಕ್ಟ್ ಝೋನ್ ಆಗಿದೆ, ಸರಿಯಾಗಿ ಒಂದು ಮಾತುಕತೆ ನಮ್ಮ ಇಬ್ಬರ ನಡುವೆ ಆಗ್ತಾ ಇಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ಬೇರೆ ಬೇರೆ ನಂಬರ್ಸಿಂದ ಟ್ರೈ ಮಾಡಿದ್ರು ಅದನ್ನು ಬ್ಲಾಕ್ ಮಾಡ್ತಾ ಇದ್ದಾರೆ, ತಿಳಿಸ್ಕೊಡಿ ಅಂತ ಎಷ್ಟೋ ಜನ ಕೇಳ್ತಿರ್ತೀರ, ರೈಟ್? ಸೊ ಈ ಒಂದು ವಿಚಾರದಲ್ಲಿ ನೋಡೋಣ ಯಾವ ಥರ ಒಂದು ರಿಸಲ್ಟ್ ಸಿಗುತ್ತೆ, ಯಾವ ಒಂದು ಎನರ್ಜಿಯನ್ನು ಹೊಂದಿದ್ದಾರೆ ನಿಮ್ಮ ಪರ್ಸನ್. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಪರ್ಸನನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಓಕೆ, ಕಣ್ಮುಚ್ಕೊಂಡು ಆ ಪರ್ಸನನ್ನು ವಿಜುವಲೈಸ್ ಮಾಡ್ಕೋತಾ ನೋಡೋಣ ಆ ವ್ಯಕ್ತಿಯ ಒಂದು ಭಾವನೆ, Current Love Mood ಯಾವ ಥರ ಇದೆ ಪ್ರೀತಿ ವಿಚಾರವಾಗಿ, ಅವರ ಎಮೋಷನ್ಸ್ ಯಾವ ಥರ ಇದೆ. ಓಕೆ, ವಿಜುವಲೈಸ್ ಮಾಡಿ ನಿಮ್ಮ ಪರ್ಸನ್ ವಿಜುವಲೈಸ್ ಮಾಡ್ತಾ let's see ಯಾವ ಒಂದು ಎನರ್ಜೀಸ್ ಬರ್ತಾ ಇದೆ ಅಂತ. ಓಕೆ, Current Love Mood ಯಾವ ಥರ ಇದೆ, ಯಾವ ಥರ ಇದೆ? ಯೂನಿವರ್ಸ್ ಗೈಡ್ ಮಾಡಿ, ಗೈಡ್ ಮಾಡಿ universe. Okay, alright, these are the energies. Okay, so guys, ಈ ಎನರ್ಜೀಸ್ನ ಓವರಾಲ್ ನೋಡ್ತಾ ಇದ್ದರೆ ನನಗೇನು ಅನಿಸುತ್ತೆ ಅಂದರೆ, ಸಿ, ಈ ವಿಚಾರದಲ್ಲಿ ತುಂಬಾ ಒಂದು ಇಮ್ಮೆಚಾರಿಟಿ ಅಂತಕ್ಕಂಥದ್ದು ಕಾಣಿಸ್ಕೋತಾರೆ. ಅಂದರೆ ಸಿಲ್ಲಿ ಮ್ಯಾಟರ್ಸ್ಗೆ ಜಗಳ ಆಡೋದು, ಚಿಕ್ಕ ಚಿಕ್ಕ ವಿಚಾರನ ದೊಡ್ಡದು ಮಾಡೋದು. ಆ್ಯಂಡ್ ಎಷ್ಟೋ ಸಲ ಈ ಥರ ಆಗಿದೆ. ಆ್ಯಂಡ್ ಆಲ್ರೆಡಿ ರೀಕನ್ಸಿಲಿಯೇಷನ್ ಸಹ ನೀವು ಎಷ್ಟೋ ಜನ ಆಗಿದ್ದೀರಾ. ಇಲ್ಲ ಮೇಡಮ್, ಜಗಳ ಆಡಿದ್ರು ನಾವು ಒಂದು ಆಗ್ತೀವಿ, ಮುಂಚೆ ಎಲ್ಲ ಹಾಗೆ ಆಗ್ತಾ ಇತ್ತು, ಆದರೆ ಈ ಸಲ ಯಾಕೋ ಗೊತ್ತಿಲ್ಲ, ಜಗಳ ಆಡ್ದಾಗಿಂದ ಒಂದು 10 ದಿನ ಆಯಿತು, ಒಂದು ವಾರ ಆಯಿತು, ಒಂದು 5 ದಿನ ಆಯಿತು ಅಂತಲೇ ಇಟ್ಕೊಳ್ಳಿ, ಯಾಕೋ ಅವರು ಮತ್ತೆ ರಿವರ್ಟ್ ಮಾಡ್ತಿಲ್ಲ, ವಾಪಸ್ ಅಂತಕ್ಕಂಥದ್ದು ಬರ್ತಾ ಇಲ್ಲ. ಯಾಕೆ ಯಾಕೆ ಏನಾಯಿತು, ಮುಂಚೆ ಎಲ್ಲ ಹಿಂಗಿರ್ಲಿಲ್ವಲ್ಲ, ಇವಾಗ ಮಾತ್ರ ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ಸುಮಾರು ಜನ ಕೇಳಿರ್ತೀರ. ಸಿ, ಮೊದಲನೇದಾಗಿ ತುಂಬ ಹಠ ಹಿಡಿದು ಕೂತಿದ್ದಾರೆ ನಿಮ್ಮ ಪರ್ಸನ್. ಸೊ ಈ ಸಲ ನೀವು ಕೇಳಿದ್ರಲ್ಲ ಯಾಕೆ ಅವರು ಬಂದಿಲ್ಲ ವಾಪಸ್ ಅಂತ, ತುಂಬ ಹಠ ಹಿಡಿದು ಕೂತಿದ್ದಾರೆ. ಆ್ಯಂಡ್ ಹೇಳಬೇಕು ಅಂತಂದರೆ ಈ ಒಂದು ವ್ಯಕ್ತಿ ಹಳೆ ವಿಚಾರ ಏನೋ ಒಂದು ಮನಸ್ಸಲ್ಲಿ ಇಟ್ಕೊಂಡು ತುಂಬ ಒಂಥರ ಏನು ಹೇಳ್ತೀರಾ, ಅಗ್ರೆಸಿವ್ ಆಗಿದ್ದಾರೆ, ಒಂಥರ ನೆಗೆಟಿವ್ ಎಮೋಷನ್ಸ್ಗೆ ಹೋಗ್ತಾ ಇದ್ದಾರೆ. ಅಂದರೆ ಇವ್ರಿಗೆ ಯಾವ ಥರ ಒಂದು ಇನ್ಫ್ಲೂಯೆನ್ಸ್ ಆಗ್ತಾ ಇದೆ, ಇನ್ನೊಂದು ಥರ್ಡ್ ಪಾರ್ಟಿ ಇನ್ಫ್ಲೂಯೆನ್ಸ್ ಸಹ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಈ ಇನ್ಫ್ಲೂಯೆನ್ಸ್ ಯಾವ ಥರ ಇದೆ ಅಂತಂದರೆ, ಇವರು ಎಲ್ಲೋ ಇವರ ಸ್ನೇಹಿತರು ಅಥವಾ ಇವ್ರು ಯಾರೋ ಕ್ಲೋಸ್ ಆಗಿ ಇರೋ ಜೊತೆ ಈ ವಿಚಾರನ ಹಂಚ್ಕೊಂಡಿದ್ದಾರೆ. ಆ್ಯಂಡ್ ಅವರಿಂದ ಬಂದಿರತಕ್ಕಂಥ ಒಂದು ಇನ್ಪುಟ್ಟನ್ನು ತಗೊಂಡು ಇವರು ಸಹ ಅದೇ ಥರ ಆಡ್ತಾ ಇದ್ದಾರೆ. ಓಕೆ, ಸೊ ಅವ್ರು ಹೇಳಿರ್ಬೋದು, ಯಾಕೆ ನೀನೇ ಸಾರಿ ಕೇಳ್ಕೊಂಡು ಹೋಗ್ತೀಯ, ಬೇಕಿದ್ರೆ ಅವರೇ ಬರಲಿ ಬಿಡು ಅಂತ ಏನೋ ಒಂದು ಕಿವಿ ಮಾತು ಬಿದ್ದಿದೆ ಇವ್ರ ಮೇಲೆ. ಓಕೆ, ಸೊ ಆ ಕೋಪ, ತಾಪ, ಒಂದು ಆಂಗ್ಸೈಟಿ, ಒಂದು ಆ್ಯಟಿಟ್ಯೂಡ್ ಅಂತಕ್ಕಂಥದ್ದು ಒಂಥರ ಹೇಳ್ತೀನಲ್ಲ, ತುಂಬ ಇಮ್ಮೆಚೂರ್. ಮಗುಗೆ ಹೇಗೆ ಒಂದು ಸಿಟ್ಟು ಬಂದರೆ ಅದು ಹೆಂಗೆಂಗೋ ಆಡುತ್ತೆ, ಆ ಥರ ಬಿಹೇವ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ಸಿ, ಮತ್ತೊಂದು ಕಡೆ ನಿಮ್ಮ ಪರ್ಸನ್ ಹೇಳಬೇಕು ಅಂತಂದರೆ ನಿಮ್ಮನ್ನು ಬಿಟ್ಟು ಬೇರೆ ಎಲ್ಲ ಕೆಲಸಗಳನ್ನು ಮಾಡ್ತಾರೆ, ಅಥವಾ ನಿಮ್ಮನ್ನು ಬಿಟ್ಟು ಬೇರೆ ಎಲ್ಲ ವಿಚಾರಗಳಲ್ಲಿ ತೊಡಗಿಸ್ಕೋತಾರೆ. ಆದರೆ ನೀವು ನಿಮ್ಮ ವಿಚಾರ ಅಂತ ಬಂದಾಗ, ನೀವು ಅಂತ ಬಂದಾಗ ಸ್ವಲ್ಪ ಅಸಡ್ಡೆ ಮಾಡ್ತಾ ಇದ್ರು. ಓಕೆ, ಯಾಕಂದರೆ ಇವ್ರಿಗೆ ಏಕಪ್ಪ ಅಂದರೆ ಕೆಲಸದಲ್ಲಿ, ದುಡ್ಡಿನ ವಿಚಾರದಲ್ಲಿ ಯಾಕೋ ಸ್ವಲ್ಪ ಮನಸ್ಸು ತುಂಬ ಸ್ಟ್ರಾಂಗ್ ಆಗಿ ಎಳೀತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಸ್ವಲ್ಪ ಮನಿ ಮೈಂಡೆಡು ಇದ್ದಾರೆ, ಅಥವಾ ಹಣಕಾಸು ನಾನು ಸಂಪಾದನೆ ಮಾಡಬೇಕು ಅನ್ನೋ ಒಂದು ವಿಚಾರ ಇವರ ಮೈಂಡಲ್ಲಿ ತುಂಬ ಬಂದಿದೆ. ಅಥವಾ ನಾನು ನನ್ನ ಕರಿಯರ್ ಬಗ್ಗೆ ನಾನು ಫಸ್ಟು ಸೀರಿಯಸ್ ಆಗಬೇಕು ಅನ್ನೋ ವಿಚಾರ, ಥಾಟ್ ಪ್ರಾಸೆಸ್ ಕೂಡ ಬಂದಿದೆ. ಓಕೆ, ಸೊ ಈ ಥರ ಒಂದು ವಿಚಾರ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಆ್ಯಂಡ್ ಲೈಫಲ್ಲಿ ಸ್ಟೆಬಿಲಿಟಿ ಅಂತಕ್ಕಂಥದ್ದು ಬಹಳ ಕಮ್ಮಿ ಈ ವ್ಯಕ್ತಿಗೆ, ನಿಮ್ಮ ಪರ್ಸನ್ಗೆ.
ಏನೇ ಒಂದು ಕೆಲ್ಸಕ್ಕೆ ಕೈ ಹಾಕ್ಲಿ, ಒಂದು ಎರಡೇ ದಿನ ಬಿಟ್ಬಿಡ್ತಾರೆ. ಅಂದರೆ ಮೂಡ್ ಫ್ಲಕ್ಚುಯೇಷನ್, ನಾನು ಹೇಳಿದ್ನಲ್ಲ, ಮಗು ಥರ ಫ್ಲಕ್ಚುಯೇಟ್ ಆಗ್ತಾ ಇದೆ. ತುಂಬ ಸ್ಟಕ್ ಎನರ್ಜೀಸ್ ಕಾಣಿಸ್ತಾ ಇದೆ. ಒಂದು ನಿರ್ಧಾರ ತಗೊಳಕ್ಕೆ ಇವರು ಸಾವಿರ ಸಲ ಯೋಚನೆ ಮಾಡ್ತಾ ಇದ್ದಾರೆ. ಅವು ಇದು ಮಾಡ್ಲಾ ಬೇಡವಾ, ಈ ಥರ ಆದರೆ ಏನಾಗುತ್ತೆ? ಆ್ಯಂಡ್ ಬೇರೆಯವರು ಸಹ ತುಂಬಾ ಇವ್ರಿಗೆ ಹೇಳ್ತಿದ್ದಾರೆ, ಈ ಥರ ಮಾಡಿಬಿಡು, ಸರಿ ಹೋಗ್ಬಿಡುತ್ತೆ, ನಿನ್ನ ಜೀವನನೇ ಸೂಪರ್ ಆಗಿಬಿಡುತ್ತೆ, ಏನೂ ಟೆನ್ಷನ್ ತಗೋಬೇಡ ನೀನು ಅಂತ ಇನ್ಫ್ಲೂಯೆನ್ಸ್ ಮಾಡೋರು ಮಾಡ್ತಾನೆ ಇದ್ದಾರೆ. ಅದೇ ಹೇಳಿದ್ನಲ್ಲ, ಇವ್ರ ಫ್ರೆಂಡ್ಸು, ಫ್ಯಾಮಿಲೀಸ್ ಅಥವಾ ಇವ್ರಿಗೆ ತುಂಬ ಕ್ಲೋಸ್ ಆಗಿ ಯಾರಿದ್ದಾರೆ ಅವರ ಇನ್ಫ್ಲೂಯೆನ್ಸ್ ಅಂತೂ ಸಿಕ್ಕಾಪಟ್ಟೆ ಇದೆ ಇವರ ಲೈಫಲ್ಲಿ. ಆದ್ರೂ ಯಾಕೋ ಗೊತ್ತಿಲ್ಲ, ಏನೇ ಇನ್ಫ್ಲೂಯೆನ್ಸ್ ಮಾಡಲಿ, ಏನೇ ಬೇರೆಯವ್ರ ಸಜೆಷನ್ಸ್ ಕೊಟ್ಟರು ಅದನ್ನು ತಗೊಳಕ್ ರೆಡಿನೇ ಇಲ್ಲ ಇವರು, ಎಸ್ಪೆಷಲಿ ಪ್ರೀತಿ ವಿಚಾರದಲ್ಲಿ. ಸೊ ನಿಮ್ಮ ವಿಚಾರದಲ್ಲೂ ಸಹ ತುಂಬ ಅಸಡ್ಡೆ ಮಾಡ್ತಾ ಇದ್ದಾರೆ, ತುಂಬ ನೆಗ್ಲಿಜೆನ್ಸ್ ಮಾಡ್ತಾ ಇದ್ದಾರೆ. ಎಮೋಷನ್ಸ್ ಅಂತಕ್ಕಂಥದ್ದು ಅವ್ರಿಗೆ ಬರ್ತಿಲ್ಲ. ಸಿ, ಪ್ರೀತಿ ಇದ್ರೇನೆ ಅಲ್ವಾ ಬೇರೆಯವ್ರಿಗೆ ಕೊಡ್ಲಿಕ್ಕಾಗೋದು. ಸೊ ಇವರಲ್ಲೇ ಆ ತತ್ವ, ಇವರಲ್ಲೇ ಆ ಒಂದು ಭಾವನೆ ಬತ್ತು ಹೋಗಿದೆ. ಪ್ರೀತಿ ಅನ್ನೋ ಭಾವನೆ ಅಂತಕ್ಕಂಥದ್ದು ಇವರ ಮನಸ್ಸಿನಲ್ಲಿ ಬತ್ತು ಹೋಗಿದೆ. ಅದಕ್ಕೆ ಅವ್ರಿಗೆ ಫಸ್ಟ್ ಆಫ್ ಆಲ್ ಅವರನ್ನೂ ಪ್ರೀತಿ ಮಾಡ್ಕೊಳಕ್ ಆಗ್ತಾ ಇಲ್ಲ, ಅವ್ರಿಗೆ ಅವ್ರನ್ನೇ ಚೆನ್ನಾಗಿ ನೋಡ್ಕೊಳಕ್ ಆಗ್ತಾ ಇಲ್ಲ, ಇನ್ನು ನಿಮಗೆ ಎಲ್ಲಿಂದ ಕೊಡ್ತಾರೆ? ಆ ಥರ ಸಿಚುವೇಶನ್. ಆ್ಯಂಡ್ ನಿಂತ್ಕೊಂಡ್ಬಿಟ್ಟಿದ್ದಾರೆ ಒಂದು ಕಡೆ. ಆ್ಯಂಡ್ ಇದು ಯಾಕೆ ಆಗ್ತಿದೆ ಅವ್ರ ಜೀವನದಲ್ಲಿ ಅಂತ ಸಹ ಸಾಕಷ್ಟು ಜನ, ಯಾಕೆ ಮೇಡಮ್ ಇದೇ ಥರ ಆಗತ್ತೆ, ಅವ್ರೇನಾದ್ರು ತಪ್ಪು ಮಾಡಿದ್ದಾರೆ? ಸಿ, ಕರ್ಮ ಅನ್ನೋದು ಯಾರಿಗೂ ಬಿಟ್ಟಿಲ್ಲಪ್ಪ. ಸಿ, ಕರ್ಮದ ಕಾರ್ಡು ಬಂದಿದೆ. ಸೊ ಇದು ಯಾವ ಥರ ಅಂತಂದರೆ, ನೀನು ಹಿಂದೆ ಮಾಡಿದ ಕರ್ಮವನ್ನು ನೀನು ಅನುಭವಿಸು ಅಂತ ಒಂದು ಕಾರ್ಡ್ ಬಂದಿದೆ. ಸೊ ಈ ಸ್ಟಕ್ ಎನರ್ಜೀಸು, ನಾನು ಹೇಳಿದ್ನಲ್ಲ, ಈ ಕನ್ಫ್ಯೂಷನ್ಸು, ಅವ್ರಿಗೆ ಒಂದು ಎಮೋಷ್ನಲ್ ಟ್ರೋಮಾ ಅಥವಾ ಎಮೋಷ್ನಲಿ ತುಂಬ ಡ್ರೈನ್ ಔಟ್ ಆಗ್ತಿದೆ. ಏನು ಇಲ್ಲಿ ವಿಚಾರಗಳು ನಡೀತಾ ಇದೆ, ಇದು ಬಂದು ಒಂದು ಹಳೆಯ ಕರ್ಮಗೆ ಒಂದು ರಿಲೇಟೆಡ್ ಆಗಿರ್ತಕ್ಕಂಥ ವಿಚಾರ. ಸೊ ಆ ಕರ್ಮವನ್ನ ಕಳ್ಕೋಬೇಕಾಗಿದೆ ಇವರು. ಓಕೆ, ಅದಕ್ಕೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸೊ ನೀವು ಪಡ್ಕೊಳಕ್ ಮಾಡ್ತಾ ಇದ್ದೀರಾ, ಅವರು ಅವರ ಕರ್ಮವನ್ನ ಕಳಿಯೋದಕ್ಕೆ ಹೋರಾಟವನ್ನ ಮಾಡ್ತಿದ್ದಾರೆ. ಆ್ಯಂಡ್ ಒಂದ್ ರೀತಿ ಹೇಳ್ಬೇಕಂದ್ರೆ ತುಂಬಾನೇ ಇವರ ಫ್ಯಾಮಿಲಿ ಎಲ್ಲ ತುಂಬ ನೆನಪಾಗ್ತಾರೆ. ಒಂದು ಚಿಂತೆ ಜಾಸ್ತಿ ಮನುಷ್ಯನ್ಗೆ. ಅಂದ್ರೆ ಆದಷ್ಟು ಒಂಟಿಯಾಗಿ ಇರೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಸಿ, ಇವಾಗ ಹೆಂಗಂದ್ರೆ ನಾನು ಹೇಳ್ದೆ, ಫ್ರೆಂಡ್ಸ್ ಇನ್ಫ್ಲೂಯೆನ್ಸು, ಅವರ ಒಂದು ಮಾತುಗಳೆಲ್ಲ ಕೇಳಿದ್ದಾಯ್ತು, ಇನ್ನೇನೂ ಉಳ್ದಿಲ್ಲ. ಸೊ ಹಾಗಾಗಿ ಇಲ್ಲ, ಈ ವಿಚಾರನ ನಾನೇ ಫಿಗರ್ ಔಟ್ ಮಾಡ್ಕೋತೀನಿ, ನಾನೇ ಇದನ್ನು ಪರಿಹರಿಸ್ಕೋತೀನಿ ಅಂತ ಆದಷ್ಟು ಒಂಟಿಯಾಗಿ ಇರೋದಕ್ಕೆ ಇವರು ಇಷ್ಟಪಡ್ತಾ ಇದ್ದಾರೆ. ಸೊ ಆ ಒಂಟಿತನ ಇವ್ರಿಗೆ ತುಂಬಾನೇ ಕಾಡ್ತಾ ಇದೆ ಅಂತಾನು ಹೇಳ್ಬೋದು. ನೋಡೋಣ ನಮ್ಮ ಏಂಜಲ್ಸ್ ಯಾವ ಒಂದು ವಿಷಯ, ಯಾಕಂದ್ರೆ ನಂಬರ್ 8 ಕಾರ್ಡ್ ತುಂಬಾನೇ ಬಂದಿದೆ.
Okay, so listen to your intuition. ಇವರು ಅದನ್ನೇ ಮಾಡ್ತಾ ಇರೋದು. ಈಗ ನಾನು ಹೇಳಿದ್ನೆಲ್ಲ, ಒಬ್ಬರೇ ಇದ್ದಾರೆ, ನನಗೆ ನಾನೇ ಸಾಲ್ವ್ ಮಾಡ್ಕೋತೀನಿ ಅಂತ ಅವ್ರ ಇಂಟ್ಯೂಷನ್ ಅವರು ಕೇಳ್ತಾ ಇದ್ದಾರೆ. ಆಪರ್ಚುನಿಟಿ ಬರ್ತಾ ಇದೆ ಅಂತ ಸಹ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಮತ್ತೆ ನಿಮ್ಮ ಪರ್ಸನ್ ನಡುವೆ ಅವಕಾಶ ಸಿಗ್ತಾ ಇದೆ. ನಂಬಿಕೆ ನೋಡಿ, ನಾನು ಹೇಳೋದು ಏಂಜಲ್ಸ್ ಹೇಳ್ತಾ ಇದ್ದಾರೆ, ನಂಬಿಕೆ ಮುಖ್ಯ. ಆಪರ್ಚುನಿಟಿ ಸಿಗುತ್ತೆ, ಕಟ್ಟಿಟ್ಟ ಬುತ್ತಿ ಆಪರ್ಚುನಿಟಿ ಅಂತೂ ಪಕ್ಕಾ ಸಿಗುತ್ತೆ. ನೀವು ನಂಬಬೇಕಷ್ಟೇ. ಸ್ವಲ್ಪ ತಡ ಆಗ್ಬೋದು, because ಇಲ್ಲಿ ನೋಡ್ತಿದ್ದಂಗೆನೆ ಸ್ಟಕ್ ಎನರ್ಜೀಸ್ ಬಹಳ ಇದೆ. ಆ್ಯಂಡ್ ಇವ್ರ ಕರ್ಮನೂ ಎಂಡ್ ಆಗಬೇಕು. ಸೊ ಕರ್ಮ ಆ ಒಂದು ಟೈಮ್ ಪೀರಿಯಡ್ ಏನಿರುತ್ತೆ ಕರ್ಮದ್ದು, ಅದು ನಡೀತಾ ಇರುತ್ತೆ, ಅದು ಎಂಡ್ ಆಗಲೇಬೇಕು. ಆಗ್ಲೇ ಇವ್ರಿಗೆ ಜ್ಞಾನೋದಯ ಅಥವಾ ಒಂದು ಮೋಕ್ಷದ ಮಾರ್ಗ ಅಥವಾ ಇನ್ನೇನಾದರೂ ಒಂದು ಮಾರ್ಗ ಸಿಗೋದಕ್ಕೆ ಸಾಧ್ಯ. ಸೊ ನಂಬಿಕೆ ಇಡಿ, ಆಪರ್ಚುನಿಟಿ ಅಂತೂ ಪಕ್ಕಾ ಸಿಗ್ತಾ ಇದೆ, ಒಂದು ಚಾನ್ಸ್ ಅಂತೂ ಈ ವ್ಯಕ್ತಿ ಜೊತೆ ಖಂಡಿತ ಸಿಗ್ತಾ ಇದೆ. ಆ್ಯಂಡ್ ಇವ್ರು ಆಲ್ರೆಡಿ ತಮ್ಮ ಇಂಟ್ಯೂಷನ್ ಕೇಳೋದಕ್ಕೆ ಶುರು ಮಾಡಿದ್ದಾರೆ. ಸೊ ಅದು ಹೋಗ್ತಾ ಹೋಗ್ತಾ ಅವ್ರಿಗೆ ಒಂದು ರೀತಿ ಹೇಳಬೇಕು ಅಂದರೆ ಒಂದು ಜ್ಞಾನೋದಯ ಅಂತಕ್ಕಂಥದ್ದು ಆಗೇ ಆಗುತ್ತೆ. ಓಕೆ, ಸೊ ಹಾಗಾಗಿ ಏನೂ ತೊಂದರೆ ಇಲ್ಲ. ಸೊ ನಂಬಿಕೆಯಿಂದ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. All right guys, thank you so much. ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇದು ಕನೆಕ್ಟ್ ಆಗಿದೆ ಅನ್ಕೋತೀನಿ. ಯಾರ ಜೊತೆ ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಪ್ರತಿಯೊಂದು ಕಮೆಂಟ್ಸನ್ನು ನಾನು ಖಂಡಿತ ಓದ್ತೀನಿ. ಆ್ಯಂಡ್ ನಿಮಗೆ ಏನಾದರೂ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದಲ್ಲಿ ನಾನು ಹೇಳಿದಾಗೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅಪ್ರೋಚ್ ಮಾಡಿ, ಸರಿನಾ? Thank you so much ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದಕ್ಕೆ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ ಎಲ್ಲರಿಗೂ. ಹರೇ ಕೃಷ್ಣ.